ಹೆಲೋ ಫ್ರೆಂಡ್ಸ್, ಯಾರ್ಯಾರೆಲ್ಲ ಕೆ ಎ ಎಸ್ ಮುಖ್ಯ ಪರೀಕ್ಷೆ ಬರೀತಾ ಇದ್ದೀರಾ, ನೀವು ಬಹಳಷ್ಟು ದಿನಗಳಿಂದ ವೇಟ್ ಮಾಡ್ತಾ ಇರುವಂತ ಥರ್ಡ್ ಎಡಿಷನ್ ಕನಮಡಿ ಪ್ರಬಂಧ ಪುಸ್ತಕ ಇವತ್ತು ಮಾರುಕಟ್ಟೆಯಲ್ಲಿ ಲಭ್ಯ ಇದೆ. ಇಲ್ಲಿ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮತ್ತು ಕರ್ನಾಟಕ ರಾಜ್ಯ ಕುರಿತಾದಂತ ಪ್ರಬಂಧಗಳನ್ನ ಇಲ್ಲಿ ಇನ್ಕ್ಲೂಡ್ ಮಾಡಲಾಗಿದೆ. ಕಳೆದ ಎರಡು ವರ್ಷಗಳಿಂದ ಯಾವ್ಯಾವ ವಿಷಯಗಳು ನ್ಯೂಸ್ ಒಳಗಿದಾವೆ, ಅವುಗಳಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಇದ್ದಿದ್ದನ್ನ ಆಯ್ದು ನಾವು ಪ್ರಬಂಧ ಪುಸ್ತಕದಲ್ಲಿ ನಾವು ಇನ್ಕ್ಲೂಡ್ ಮಾಡಿದೀವಿ. ಅಷ್ಟೇ ಅಲ್ಲ, P S I five forty five ಅಲ್ಲಿ ಮತ್ತು four zero two P S I exam ಅಲ್ಲೂ ಕೂಡ ನಮ್ಮ ಪ್ರಬಂಧ ಪುಸ್ತಕದಿಂದ ಒಂದು ವಿಷಯಗಳನ್ನ ಕೇಳಲಾಗಿದೆ. ಅಂಡ್ ಅಷ್ಟೇ ಅಲ್ಲ, ಎರಡ್ ಸಾವಿರದ ಇಪ್ಪತ್ನಾಲ್ಕರ I A S ಮುಖ್ಯ ಪರೀಕ್ಷೆಯಲ್ಲೂ ಕೂಡ ನೈತಿಕತೆ ಆಧಾರದ ಮೇಲೆ ಒಂದು ಪ್ರಬಂಧವನ್ನ ಕೇಳಲಾಗಿತ್ತು. ಆ ಒಂದು ಪ್ರಬಂಧವನ್ನ ಆಲ್ರೆಡಿ ನಮ್ಮ ಪುಸ್ತಕದಲ್ಲೂ ಕೂಡ ನೀಡಲಾಗಿದೆ ಫ್ರೆಂಡ್ಸ್. ಅಷ್ಟೇ ಅಲ್ಲ, ಈ ತರ ಬೇರೆ ಬೇರೆ ಕರೆಂಟ್ ಅಫೇರ್ಸ್ ಎಸ್ಸೆ ಮತ್ತು ಸಾಮಾಜಿಕ ಒಂದು ವಿಷಯಗಳ ರಿಲೇಟೆಡ್ ಎಸ್ಸೆ ಮತ್ತು ಅಷ್ಟೇ ಅಲ್ಲ ನೈತಿಕತೆ ರಿಲೇಟೆಡ್ ಎಸ್ಸೆ ಮತ್ತೆ ಇತ್ತೀಚೆಗೆ ಯಾವ ಯಾವ ವಿಷಯಗಳು ನಮ್ಮ ದೇಶದೊಳಗೆ ನ್ಯೂಸ್ ಒಳಗಿದಾವೆ, ಜಗತ್ತಿನೊಳಗೆ ಯಾವ್ಯಾವ ವಿಷಯಗಳು ನ್ಯೂಸ್ ಒಳಗಿದಾವೆ, ಆ ವಿಷಯಗಳ ಮೇಲೆ ಪ್ರಬಂಧ ರಚನೆಯನ್ನ ಮಾಡಲಾಗಿದೆ. ಅಷ್ಟೇ ಅಲ್ಲ, ಹೆಂಗೆ ಪ್ರಬಂಧವನ್ನ ರಚನೆ ಮಾಡ್ಬೇಕು ನೋಡಿ. ಪ್ರಬಂಧ ಅಂದ ತಕ್ಷಣ ವಿದ್ಯಾರ್ಥಿಗಳಿಗೆ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಇರುತ್ತೆ. ಅವರು ಪೇಪರ್ ಕಟ್ಟಿಂಗ್ಸ್ ನ ತಗೋಬೇಕಾ ಅಥವಾ ಯಾವುದೋ ಒಂದು ಪುಸ್ತಕನ ತಗೋಬೇಕಾ ಅಥವಾ ಯಾವ ತರ ಪ್ರಿಪೇರ್ ಮಾಡ್ಬೇಕು ಪ್ರಬಂಧಕ್ಕೆ ಅಂತ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಕನ್ಫ್ಯೂಷನ್ ಆಗುತ್ತೆ. ಆ ಕನ್ಫ್ಯೂಷನ್ ದೂರ್ ಮಾಡಬೇಕು ಅಂತಾನೆ ಈ ಒಂದು ಪುಸ್ತಕದಲ್ಲಿ ನಿಮಗೆ ಬೇಕಾದಂತ ಎಲ್ಲಾ ವಿಷಯಗಳನ್ನ ನೀಡಲಾಗಿದೆ. ಒಂದನೇದು, ಐವತ್ತು ಪ್ರಬಂಧಗಳನ್ನ ನೀವು ಸರಿಯಾಗಿ ಓದಿದ್ದೇ ಆದ್ರೆ ಒಂದು ಇದ್ರೊಳಗಿರುವಂತ ಪ್ರಬಂಧವನ್ನ ಕೇಳಬೇಕು, ಇಲ್ಲ ಅಂದ್ರೆ ಈ ಐವತ್ತು ಪ್ರಬಂಧಗಳಲ್ಲಿ ನೀವೇನು ಓದಿರ್ತೀರೋ ಆ ವಿಷಯವನ್ನ ಹಾಕಿ ನೀವು ಒಂದು ಬ್ಯೂಟಿಫುಲ್ ಪ್ರಬಂಧವನ್ನ ಬರಿಬಹುದು friends. This is the reason you have to read this book. ಆದ್ರಿಂದ ಪ್ರತಿಯೊಬ್ಬರು ಕೂಡ ಈ ಪುಸ್ತಕವನ್ನ ಓದೋದನ್ನ ಮರಿಬೇಡಿ. ಯಾಕಂದ್ರೆ ನಿಮಗೆ ಒಂದೇ ಕಡೆ ಡೇಟಾ ಸಿಗ್ತಾ ಇದೆ, ಒಂದೇ ಕಡೆ ಸ್ಟ್ರಾಟಜಿ ಸಿಗ್ತಾ ಇದೆ, ಪ್ರಬಂಧವನ್ನ ಮೈಂಡ್ ಮ್ಯಾಪ್ ಮೂಲಕ ಎಕ್ಸ್ಪ್ರೆಸ್ ಮಾಡಲಾಗಿದೆ ಮತ್ತು ಪ್ರತಿಯೊಂದು ಪ್ರಬಂಧಕ್ಕೂ ಕೂಡ ಗ್ರಾಫ್ನ ಹಾಕಿ ನೀವು ಹೆಂಗೆ ಎಕ್ಸ್ಪ್ಲೇನ್ ಮಾಡಬಹುದು, ಉದಾಹರಣೆಗಳ ಮೂಲಕ ನೀವು ಪ್ರಬಂಧವನ್ನ ಬರೆದಾಗ ಹೇಗೆ ಮಾರ್ಕ್ಸ್ ಹೆಚ್ಚಿಗೆ ಆಗ್ತವೆ. ಅಂಡ್ ಲಾಸ್ಟ್ ಟೈಮ್ ನಮ್ಮ ಸಂಸ್ಥೆಯಲ್ಲಿ ಯಾವ್ಯಾವೆಲ್ಲ ವಿದ್ಯಾರ್ಥಿಗಳು ಓದ್ತಿದ್ರು, ಎಕ್ಸಾಮ್ ಬರೀತಿದ್ರು, ಕೋಚಿಂಗ್ ಬಂದಿದ್ರು ಮತ್ತೆ ಪುಸ್ತಕವನ್ನ ತಗೊಂಡಿದ್ದಾರೆ, forty five marks out of fifty ಕೂಡ ಸ್ಕೋರ್ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. ಆದಷ್ಟು ಬೇಗ ಇದೇ ಪುಸ್ತಕನ ಇಂಗ್ಲಿಷ್ ಮಾಧ್ಯಮದಲ್ಲಿಗೂ ಬಿಡುಗಡೆ ಆಗ್ತಾ ಇದೆ. ಅಂಡ್ ಅಷ್ಟೇ ಅಲ್ಲ, ಟ್ರಾನ್ಸ್ಲೇಷನ್ ಮತ್ತು ಪ್ರಿಸೈಸ್ ರೈಟಿಂಗ್ ಅಂದ್ರೆ ಸಾರಾಂಶ ಬರವಣಿಗೆ ಮತ್ತು ಭಾಷಾಂತರ ಪುಸ್ತಕ ಕೂಡ ಆದಷ್ಟು ಬೇಗ ಮಾರುಕಟ್ಟೆಗೆ ಬರ್ತಾ ಇದೆ. ಯಾರ್ಯಾರೆಲ್ಲ ಪಿ ಎಸ್ ಐ ಆಸ್ಪಿರೆಂಟ್ಸ್ ಇದ್ದೀರಿ, ನೀವು ಮೊದಲು ಈ ಪುಸ್ತಕವನ್ನ ತಗೊಳ್ರಿ. ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ಹೇಳಿ. ಅಂಡ್ ಯಾವ್ದಾದ್ರು ವಿಷಯ ನಿಮಗೆ ಇಷ್ಟ ಆಗುತ್ತೆ ಅಂದ್ರೆ ಅದನ್ನ ನಿಮ್ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ಕೊಳ್ಳಿಕ್ಕೆ what is the problem guys. ಇದು ಇವತ್ತು ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ನನಗೂ ಕೂಡ ನೀವು ಮೆಸೇಜ್ ಮಾಡೋದ್ರ ಮೂಲಕ ಈ ಪುಸ್ತಕವನ್ನ ಪರ್ಚೇಸ್ ಮಾಡ್ಬೋದು. ಸೊ ಆದ್ರಿಂದ ಲೇಟ್ ಮಾಡಬೇಡ್ರಿ, ನೋಟಿಫಿಕೇಶನ್ ಬರೋವರೆಗೂ ವೇಟ್ ಮಾಡಬೇಡ್ರಿ. ನೋಟಿಫಿಕೇಶನ್ ಬಂದ್ಮೇಲೆ ನೀವು ಆಲ್ರೆಡಿ ಏನ್ ಓದಿರ್ತೀರಾ ಅದನ್ನ ರಿವಿಷನ್ ಮಾಡಕ್ ಮಾತ್ರ ಟೈಮ್ ಸಿಗುತ್ತೆ. ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ, ನೋಟಿಫಿಕೇಶನ್ ಬಂದ್ಮೇಲೆ ಓದೋಣ ಓದೋಣ ಅಂತ ಕುಂಡಿರ್ತಾರೆ. ನೋಟಿಫಿಕೇಶನ್ ಆಗುತ್ತೆ, ಆದ್ಮೇಲೆ ಎರಡ್ ತಿಂಗಳು ಮೂರ್ ತಿಂಗಳು ಟೈಮ್ ಇರುತ್ತೆ. ಅವಾಗ ಬರೀ ನೋಡ್ತಾ ನೋಡ್ತಾನೆ ಇದು ಮುಗಿದು ಹೋಗ್ಬಿಡುತ್ತೆ. ಅಂದ್ರೆ ಯಾರು ಸೀರಿಯಸ್ ಆಗಿ ಓದ್ತಿರ್ತಾರೆ ಅವ್ರು ಪಾಸ್ ಆಗೇ ಹೋಗ್ತಾರೆ. ಯಾರು ಈ ನೋಡೋಣ ನೋಡೋಣ ಅವಾಗ ಶುರು ಮಾಡೋಣ ಇವಾಗ ಶುರು ಮಾಡೋಣ ಅಂತ ಗೋಲ್ ಪೋಸ್ಟ್ ಮಾಡ್ತಾರೆ ಅವರು ಇಲ್ಲೇ ವೇಟ್ ಮಾಡ್ಕೊತ್ಕೊಂಡಿರ್ಬೇಕಾಗುತ್ತೆ. I am telling you, be serious guys. ನೀವು ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ರೆ ಏಜ್ ಮುಗಿಯುತ್ತೆ, ಅವೆಲ್ಲ ಕೂಡ ಕನ್ಸ್ಟೆಂಟ್ಸ್ ಇರ್ತವೆ. ಆದ್ರಿಂದ ಕಂಟಿನ್ಯೂಸ್ ಆಗಿ ಪ್ರಿಪರೇಷನ್ ಮಾಡಬೇಕು. ಯಾರು ಪ್ರತಿದಿನ ಡಿಸಿಪ್ಲಿನ್ ಇಂದ ಕಂಟಿನ್ಯೂಸ್ ಆಗಿ ಪ್ರಿಪರೇಷನ್ ಅನ್ನು ಮಾಡ್ತಿರೋ ಅವ್ರು ಮಾತ್ರ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸಕ್ಸಸ್ ಆಗ್ಲಿಕ್ಕೆ ಜಾಸ್ತಿ ಚಾನ್ಸಸ್ ಇದಾವೆ ಫ್ರೆಂಡ್ಸ್. ಸೊ ಆದ್ರಿಂದ ನಿಮ್ಮ ಪ್ರಿಪರೇಷನ್ ನ ಕಂಟಿನ್ಯೂ ಇಡಿ ಮತ್ತು ಯಾವುದೇ ಕಾರಣಕ್ಕೂ ಡಿಸ್ಹಾರ್ಟನ್ ಆಗ್ಬೇಡ್ರಿ. ಒನ್ ಸ್ಟಾಪ್ ಸೊಲ್ಯೂಷನ್ ನಾವು ತಗೊಂಡ್ಬಂದಿದ್ವಿ. ಪ್ರಬಂಧ ಪುಸ್ತಕದಲ್ಲಿ ಎಲ್ಲಾ ವಿಷಯಗಳನ್ನ ಇನ್ಕ್ಲೂಡ್ ಮಾಡಲಾಗಿದೆ. ಒಂದ್ ಬಾರಿ ನೀವು ಓದಿದ್ರೆ ನಿಮ್ಗೆ ಇದ್ರ ಬಗ್ಗೆ ಗೊತ್ತಾಗುತ್ತೆ. ನೀವು ಈ ಪುಸ್ತಕವನ್ನ ಓದಿ ಆಮೇಲೆ ನಿಮ್ಮ ಒಪಿನಿಯನ್ ಎಕ್ಸ್ಪ್ರೆಸ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್, because ಈ ಪುಸ್ತಕ ಮಾಡಿದ್ದೆ ನಿಮ್ ಸಂಬಂಧ. ನಿಮ್ಮ ಒಪಿನಿಯನ್ ನನಗಂತೂ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ.